Ankola ದ ಶಿರೂರಿನಲ್ಲಿ ಗುಡ್ಡ ಕುಸಿತ ಪ್ರಕರಣ. ಕಾಣೆಯಾಗಿದ್ದ ಬಾಲಕಿ ಅವಂತಿಕಾ ಮೃತದೇಹ ಪತ್ತೆಯಾಗಿದೆ. ಗುಡ್ಡ ಕುಸಿತದಲ್ಲಿ ಒಂದೇ ಕುಟುಂಬದ ಐವರು ಕಾಣೆಯಾಗಿದ್ರು. ನಿನ್ನೆ ಐವರ ಪೈಕಿ ಮೂವರ ಮೃತದೇಹ ಪತ್ತೆಯಾಗಿತ್ತು. ತಂದೆ ಲಕ್ಷ್ಮಣ್ ನಾಯ್ಕ್, ತಾಯಿ ಶಾಂತಿ, ರೋಷನ್ ಶವ ಪತ್ತೆಯಾಗಿತ್ತು. ಈಗ ಬಾಲಕಿ ಮೃತದೇಹ ಪತ್ತೆಯಾಗಿದೆ. ಒಂದೇ ಕುಟುಂಬದ ಐವರು ಮೃತಪಟ್ಟಂತಹ ಘಟನೆ ಇದು. Ankola ದ ಶಿರೂರು ಬಳಿ ಏನು ಗುಡ್ಡ ಕುಸಿತ ಆಯಿತು, ಆ ಮಣ್ಣಿನ ಕೆಳಗಡೆ ಒಂದೇ ಕುಟುಂಬದ ಐದು ಜನ ಮೃತಪಟ್ಟಿದ್ರು. ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡವರಿಗಾಗಿ ಕಾರ್ಯಾಚರಣೆ ನಡೀತಾ ಇತ್ತು. ಒಂದು ಟೀ ಅಂಗಡಿ ಇತ್ತು, ಅದರ ಪಕ್ಕದಲ್ಲೊಂದು ಮನೆ. ಆ ಟೀ ಅಂಗಡಿ ನಡೆಸ್ತಾ ಇದ್ದ ಇಡೀ ಕುಟುಂಬ ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡು ದಾರುಣವಾಗಿ ಅಂತ್ಯ ಕಂಡಿದೆ. ಲಾರಿ ಚಾಲಕ ಅವರ ಫೋಟೋ ಕೂಡ ನೋಡ್ತಾ ಇದ್ರಿ. ಎರಡು ಲಾರಿ ನಿಂತಿತ್ತು, ಒಂದು ಟ್ಯಾಂಕರ್, ಇನ್ನೊಂದು ಲಾರಿ.
ಲೀಕೇಜ್ ಆಗ್ತಾ ಉಂಟಲ್ಲ,
ಅಲ್ಲಿ ನಿಂತು ಟೀ ಕುಡಿತಾ ಇದ್ರು. ಏಕಾಏಕಿ ಗುಡ್ಡ ಕುಸಿದಿದ್ದಕ್ಕೆ ಟ್ಯಾಂಕರ್ ಹಾರಿ ಎದುರುಗಡೆ ಇದ್ದಂತಹ ನದಿಗೆ ಬಿದ್ದಿದೆ, ತೇಲ್ತಾ ಇದೆ.
ಅದ್ಯಾವ ಸೌಂಡು? ಲೀಕೇಜ್ ಲೀಕೇಜ್
ಆ ಟ್ಯಾಂಕರ್ ಕೂಡ ಸೋರಿಕೆ ಆಗ್ತಾ ಇದೆ. ಸಿಬ್ಬಂದಿ ಅಲ್ಲಿ ಹೋಗಿ ಚೆಕ್ ಮಾಡಿದ್ದಾರೆ, ಅದು ಸೋರಿಕೆ ಆಗ್ತಾ ಇರೋದು ಗಮನಕ್ಕೆ ಬಂದಿದೆ. ಬೇರೆ ಟ್ಯಾಂಕರ್ಗೆ ಅದನ್ನ ಶಿಫ್ಟ್ ಮಾಡೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ.
ಲೀಕೇಜ್ ಆಗ್ತಾ ಉಂಟಲ್ಲ, ಅದ್ಯಾವ ಸೌಂಡು?
ಅದರ ಜೊತೆ ಜೊತೆಗೆ ಈಗ ಪುಟ್ಟ ಮಗುವಿನ ಮೃತದೇಹ ಪತ್ತೆಯಾಗಿದೆ.
ಲೀಕೇಜ್ ಲೀಕೇಜ್.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ಕಲ್ಲಡ್ಕ, ಈಗ ಸಂಪರ್ಕದಲ್ಲಿದ್ದಾರೆ. ಭರತ್, ಆದಂತಹ ಅನಾಹುತವನ್ನ ನೋಡ್ತಾ ಇದ್ದೀವಿ ನಾವು. ಕಾರ್ಯಾಚರಣೆ ಮಾಡಿದಷ್ಟು ಕೂಡ ಇನ್ನೂ ಗುಡ್ಡ ಕುಸಿತಲೇ ಇದೆ. ಈಗ ಆ ಪುಟ್ಟ ಬಾಲಕಿಯ ಶವ ಎಲ್ಲಿ ಪತ್ತೆಯಾಯಿತು? ಇನ್ನುಳಿದವರ ಕತೆ ಏನು? ಮಣ್ಣಿನಡಿ ಸಿಲುಕಿದಾರಾ, ನೀರಲ್ಲಿ ಕೊಚ್ಕೊಂಡು ಹೋಗಿದಾರಾ? ಏನಾದ್ರೂ ಸ್ಪಷ್ಟತೆ ಸಿಗ್ತಾ ಇದೆಯಾ?
ಎಸ್ ಪ್ರತಿಮಾ, uttara kannada ಜಿಲ್ಲೆಯ Ankola ದ ಶಿರೂರಿನಲ್ಲಿ ಏನು ಗುಡ್ಡ ಕುಸಿತ ಆಗಿತ್ತು. ಈ ಗುಡ್ಡ ಕುಸಿತ ಪ್ರಕರಣದಲ್ಲಿ ಒಂದೇ ಕುಟುಂಬದ ಐವರನ್ನು ಸಾವನ್ನಪ್ಪಿದ್ದರು. ಮತ್ತೆ ಇನ್ನು ಜಿಲ್ಲಾಡಳಿತದ ಒಂದು ಅವರಿಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಒಟ್ಟು ಏಳು ಜನ ಸಾವನ್ನಪ್ಪಿರುವಂತದ್ದು. ಆದ್ರೆ ಅಲ್ಲಿ ಬಂದಂತಹ ಸಂಬಂಧಿಕರು ಹಾಗೂ ಇನ್ನು ಸ್ಥಳೀಯರು ಕೂಡ ಬಂದಿದ್ದು, ಒಟ್ಟು ಸೇರ್ಕೊಂಡು ಏಳು ಜನರ ಏನು ಸಾವನ್ನಪ್ಪಿರುವಂತದ್ದು. ಸೊ ಈಗ ಆ, ಅಲ್ಲಿ ಒಂದು ಫ್ಯಾಮಿಲಿಯ ಏನೋ ಐವರು ಏನೋ ಮಿಸ್ಸಿಂಗ್ ಆಗಿದ್ರು. ಅವರ ಪೈಕಿ ಈಗ ಬಾಲಕಿಯ ಮೃತದೇಹ ಒಂದು ಪತ್ತೆಯಾಗಿರುವಂತದ್ದು. ಅಂದ್ರೆ ಬಾಲಕಿ ಅವಂತಿಕೆ ಹೇಳ್ಕೊಂಡು ಸುಮಾರು ಐದು ವರ್ಷದ್ದು, ಕುಮಟಾದ ಏನು ಗಂಗೆ ಕೊಳ್ಳೆ ಸಮುದ್ರ ತೀರದಲ್ಲಿ ಮಗುವಿನ ಮೃತದೇಹ ಪತ್ತೆಯಾಗಿರುವಂತದ್ದು. ಆದ್ರೆ ಆದ್ರೆ ಇದೇ ಫ್ಯಾಮಿಲಿಯ ಆ ಮಗುವಿನ ತಂದೆ ಲಕ್ಷ್ಮಣ್ ನಾಯ್ಕ್, ತಾಯಿ ಶಾಂತಿ ನಾಯ್ಕ್ ಮತ್ತು ರೋಷನ್ ನಾಯ್ಕ್ ಅವರ ಮೃತದೇಹ ಈಗಾಗಲೇ ಪತ್ತೆಯಾಗಿರುವಂತದ್ದು. ಅದು ಕೂಡ ಗೋಕರ್ಣದಲ್ಲಿ ಪತ್ತೆಯಾಗಿತ್ತು. ಸೊ ಅವರ ಅಂತ್ಯಕ್ರಿಯೆಯನ್ನು ಕೂಡ ಈಗಾಗಲೇ ನೆರವೇರಿಸುವಂತದ್ದು. ಅಂದ್ರೆ ಕುಟುಂಬಸ್ಥರೇ ಬಾರಿ ಅವರ ಮನೆಗೆ ತಗೊಂಡು ಹೋಗಿ ಅಲ್ಲಿ ಏನೋ ಅಂತ್ಯಕ್ರಿಯೆ ನೆರವೇರಿಸುವಂತದ್ದು. ಈಗ ಬಾಲಕಿಯ ಮೃತದೇಹವನ್ನು ದೊರಕಿರುವಂತದ್ದು. ಅದು ಅದರ ಜೊತೆ ಈಗ ಅಲ್ಲಿ ಆ ಪ್ರದೇಶದಲ್ಲಿ ಒಂದು ಆ ಲಾರಿ ಕೂಡ, ಅಂದ್ರೆ ಟಿಂಬಲ್ ಲಾರಿ ಕೂಡ ಏನು ಇರುವಂತಹ ಒಂದು ಲೊಕೇಶನ್ ಕೂಡ ಇದೆ. ಅಂದ್ರೆ ಜಿ ಪಿ ಎಸ್ ಲೊಕೇಶನ್ ಮೂಲಕ ಇದು ಏನೋ ಗೊತ್ತಾಗಿರುವಂತದ್ದು. ಅಂದ್ರೆ ಇದು ಕೇರಳ ಮೂಲದ ಲಾರಿ ಆಗಿರುವಂತದ್ದು. ಈಗ ಅಲ್ಲಿ ಆ ಲಾರಿಯನ್ನು ನಾರ್ಮಲಿ ಆಗಿ ಒಬ್ಬ ಕೇರಳದ ಚಾಲಕನಾಗಿರುವ ಅರ್ಜುನ್ ಅಂತ ತಿಳ್ಕೊಂಡು ಒಬ್ರು ಚಲಾವಣೆ ಮಾಡ್ತಿದ್ರು. ಅದೇ ಅದೇ ಪ್ಲೇಸಿಗೆ ನಾರ್ಮಲಿ ಆಗಿ ಬಂದು, ಅಂದ್ರೆ ಎಲ್ಲಿ ಆ ಫ್ಯಾಮಿಲಿ ಏನಿತ್ತು ಅಲ್ಲಿ ಶಿರೂರಿನಲ್ಲಿ ಒಂದು ಕುಟುಂಬ ಇತ್ತು ಕ್ಯಾಂಟೀನ್ ನಡೆಸ್ಕೊಂಡು, ಅದೇ ಫ್ಯಾಮಿಲಿ ಆ ಪ್ಲೇಸ್ ಅಲ್ಲಿ ಅರ್ಜುನ್ ಹೋಗಿ ನಾರ್ಮಲಿ ಆಗಿ ಟೀ ಕುಡಿತಿದ್ರು. ಸೊ ಏನು ಘಟನೆ ನಡೆಯಿತು ಮೊನ್ನೆ, ಆ ಸಂದರ್ಭದಲ್ಲಿ ಕೂಡ ಅರ್ಜುನ್ ಅದೇ ಸ್ಥಳದಲ್ಲಿ ಇದ್ರು ಅಂತ ತಿಳ್ಕೊಂಡು ಒಂದು ವರದಿ ಆಗಿರುವಂತದ್ದು. ಈಗ ಲೊಕೇಶನ್ ಮೇರೆಗೆ ಆ ಲಾರಿ ಕೂಡ ಇರಬೇಕು, ಮತ್ತೆ ಅರ್ಜುನ್ ಮಿಸ್ಸಿಂಗ್ ಆಗಿರುವಂತದ್ದು. ಇನ್ನು ಅದೇನು ಕೇರಳ ಕ್ಯಾಲಿಕಟ್
ಅಂದ್ರೆ ಅಂದ್ರೆ ಭರತ್, ಈ ಈ ಲಾರಿ ಚಾಲಕನ ಮೃತದೇಹ ಪತ್ತೆಯಾಗಿದೆ, ಚಾಲಕ ಕಣ್ಮರೆಯಾಗಿದ್ದಾರೆ. ಆ ಲಾರಿ ಸಿಕ್ಕಿದ್ಯಾ ಅಥವಾ ಬರೀ ಲೊಕೇಶನ್ ಅಷ್ಟೇನಾ?
ಸದ್ಯಕ್ಕೆ ಪ್ರತಿಮಾ ಇನ್ನು ಲೊಕೇಶನ್ ಮಾತ್ರ ಸಿಕ್ಕಿರುವಂತದ್ದು, ಆದ್ರೆ ಲಾರಿಗೂ ಏನು ಸಿಕ್ಕಿಲ್ಲ. ಅದಲ್ಲದೆ ಲಾರಿ ಚಾಲಕನ ಏನು ಯಾವ ರೀತಿಯಲ್ಲಿ ಮಾಹಿತಿ ಕೂಡ ಇಲ್ಲ. ಸೊ ಈಗ ಸದ್ಯಕ್ಕೆ ಆ ಪ್ರದೇಶದಲ್ಲಿದೆ ನಿನ್ನೆಯಿಂದ ಒಂದು ನಲವತ್ತು ಪರ್ಸೆಂಟ್ ಅಷ್ಟು ಮಾತ್ರ ಮಣ್ಣು ತೆರೆಯಲಾಗಿರುವಂತದ್ದು, ಇನ್ನೂ ಕೂಡ ಸಾಕಷ್ಟು ಮಣ್ಣು ತೆಗಿಲಿಕ್ಕೆ ಬಾಕಿ ಇರುವಂತದ್ದು. ಸೊ ಆ ಮಣ್ಣಿನಡಿ ಈ ಲಾರಿಗಳು ಏನು ಸಿಲ್ಕೊಂಡಿರ್ಬೋದು ಎಂಬುದು ಸದ್ಯಕ್ಕೆ ದೊರಕಿರುವಂತಹ ಮಾಹಿತಿ.
Okay.
So ಇನ್ನು ಮಣ್ಣು ತೆರೆದ ಬಳಿಕವಷ್ಟೇ ಎಲ್ಲ ರೀತಿ ಮಾಹಿತಿ ಹೊರಗೆ ಬರ್ಬೇಕಷ್ಟೇ.
Okay,
ಯಾರು ಎಲ್ಲೋ ಸತ್ತು ಸತ್ತೋಗಿದ್ದಾರೆ, ಯಾರೆಲ್ಲ ಹಾದಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಎಲ್ಲವೂ ಇನ್ನೂ ಅಷ್ಟೇ ತಿಳಿಬೇಕಷ್ಟೇ Pratima.
yes, thank you thank you Bharat ತಮ್ಮೆಲ್ಲ ಮಾಹಿತಿಗೆ. ಒಟ್ಟಾರೆ ಈ ಶಿರೂರು ಗುಡ್ಡ ಪ್ರಕರಣ ನಿಜಕ್ಕೂ ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚಿಸ್ತಾ ಇದೆ. ಜೊತೆಗೆ ಕಾರ್ಯಾಚರಣೆಗೆ ಸಮಸ್ಯೆ ಆಗಿರೋದೇನಂತಂದ್ರೆ ಮತ್ತೆ ಮತ್ತೆ ಮಣ್ಣು ಕುಸಿತಾ ಇದೆ. ಇಲ್ಲಿ ಮಣ್ಣಿನಡಿ ಯಾರು ಸಿಲುಕಿದ್ದಾರೆ, ಎಷ್ಟು ಜನ ಸಿಲುಕಿದ್ದಾರೆ ಅನ್ನೋದನ್ನ ತೆರವು ಮಾಡೋಣ ಅಂತಂದ್ರೆ ತೆರವು ಕಾರ್ಯಾಚರಣೆ ನಡೆಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮಣ್ಣು ಕುಸಿತಲೇ ಇದೆ. ಹಾಗಾಗಿ ಕಾರ್ಯಾಚರಣೆಯನ್ನ ಈಗ ಸದ್ಯಕ್ಕೆ ಸ್ಥಗಿತಗೊಳಿಸಲಾಗಿದೆ. ಮತ್ತೆ ಮಣ್ಣು ತೆರವು ಕಾರ್ಯಾಚರಣೆಗೆ ಜಿಲ್ಲಾಡಳಿತ ಮುಂದಾಗುತ್ತೆ. ಒಮ್ಮೆ ಈ ಗುಡ್ಡ ಕುಸಿತ ನಿಂತಲ್ಲಿ ಶಿರೂರಿನ ಸುತ್ತಮುತ್ತಲ ಜನರನ್ನ ಕೂಡ ಬೇರೆಡೆಗೆ ಸ್ಥಳಾಂತರ ಮಾಡಲಾಗ್ತಾ ಇದ್ದು, ಗುಡ್ಡ ಕುಸಿತವಾದ ಪ್ರದೇಶಕ್ಕೆ ಎಲ್ಲಾ ವಾಹನ ಸಂಚಾರವನ್ನ ಕೂಡ ನಿಷೇಧಿಸಲಾಗಿದೆ. ಗುಡ್ಡ ಭಾಗದ ಅಂಗಡಿ ಮುಗ್ಗಟ್ಟು ಬಂದಾಗಿದೆ. ನಿನ್ನೆ ನಾಲ್ಕರಿಂದ ಐದು ಜೆಸಿಬಿ ಮತ್ತು ಟಿಪ್ಪರ್ ಮೂಲಕ ಮಣ್ಣು ತೆರವು ಮಾಡಲಾಗ್ತಾ ಇದೆ. ಮಳೆ ಬರ್ತಲೇ ಇದೆ, ಗುಡ್ಡ ಕುಸಿತಲೇ ಇದೆ. ಕಾರ್ಯಾಚರಣೆ ನಡೆಸೋದಾದ್ರೂ ಹೇಗೆ? ಸತ್ತವರು ಎಷ್ಟು ಜನ, ಸಿಲುಕಿದವರು ಎಷ್ಟು ಜನ, ಕೊಚ್ಕೊಂಡು ಹೋದವರು ಎಷ್ಟು ಜನ, ಯಾವುದೂ ಕೂಡ ಸ್ಪಷ್ಟತೆಗಿಲ್ಲ. ಜೊತೆಗೆ ಕುಸಿತಲೇ ಇರುವಂತಹ ಮಣ್ಣು ಇನ್ನಷ್ಟು ಕಾರ್ಯಾಚರಣೆಗೆ ತೊಡಕಾಗ್ತಾ ಇದೆ. ಆದರೂ ಕಾರ್ಯಾಚರಣೆಯನ್ನು ಈಗ ಸದ್ಯಕ್ಕೆ ಸ್ಥಗಿತಗೊಳಿಸಲಾಗಿದ್ದು ಮತ್ತೆ ಕಾರ್ಯಾಚರಣೆ ನಡೆಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಸ್ಕ್ರೀನ್ನ ಮೊದಲ ದೃಶ್ಯ ನಾವು ಗಮನಿಸ್ತಾ ಇರುವಂತದ್ದು ತೆರವು ಕಾರ್ಯಾಚರಣೆ, ಮಣ್ಣನ್ನು ತೆಗಿತಾ ಇರುವಂತಹ ದೃಶ್ಯ. ಜೊತೆಗೆ ಸ್ಕ್ರೀನ್ನ ಮಧ್ಯಭಾಗದಲ್ಲಿ ನಾವು ನೋಡ್ತಾ ಇರೋದು ಅದೇ ಜಾಗದಲ್ಲೇ ಒಂದು ಕ್ಯಾಂಟೀನ್ ನಡೆಸ್ತಾ ಇದ್ದಂತಹ ಇಡೀ ಕುಟುಂಬ ಮಣ್ಣು ಪಾಲಾಯಿತು. ಕೆಲವರು ಕೊಚ್ಕೊಂಡು ಹೋದ್ರು, ನಾಲ್ಕು ಶವಗಳು ಪತ್ತೆಯಾಗಿದೆ. ಜೊತೆಗೆ ಟ್ಯಾಂಕರ್ ಬಿದ್ದಿದೆ, ಆ ಟ್ಯಾಂಕರೇ ನೀರಿನಲ್ಲಿ ಕೊಚ್ಕೊಂಡು ಹೋಗಿದೆ, ಅದು ಲೀಕ್ ಆಗ್ತಾ ಇದೆ ಅನ್ನುವಂಥ ಮಾಹಿತಿಗಳೇನಿದೆ ಇದು ಇನ್ನಷ್ಟು ಆತಂಕವನ್ನ ಮೂಡಿಸ್ತಾ ಇದೆ.
Uttara Kannada ಜಿಲ್ಲೆಯ ankola ದ ಶಿರೂರು ಭಾಗದಲ್ಲಿ ಗುಡ್ಡ ಕುಸಿತ ಆಗಿತ್ತು. ಈ ಗುಡ್ಡ ಕುಸಿತದಿಂದ ಹಲವರು ತಮ್ಮ ಜೀವನ ಕಳ್ಕೊಂಡಿದ್ರು. ಹಾಗೆ ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಎನ್ ಡಿ ಆರ್ ಎಫ್ ಹಾಗೂ ಎಸ್ ಡಿ ಆರ್ ಎಫ್ ತಂಡದಿಂದ ಕಾರ್ಯಾಚರಣೆ ಕೂಡ ನಡೆಸಲಾಗಿತ್ತು. ಎರಡನೇ ದಿನ ಕಾರ್ಯಾಚರಣೆಯನ್ನು ಮುಂದುವರಿಸಲಾಗಿತ್ತು. ಆದ್ರೆ ಈಗ ಸಂಜೆ ಆಗ್ತಿದ್ದಂತೆ ಮಳೆ ಹೆಚ್ಚಾಗಿದೆ. ಅದರೊಟ್ಟಿಗೆ ಗುಡ್ಡ ಕುಸಿತ ಈಗ ಮತ್ತೆ ಕಾಣಿಸಿಕೊಂಡಿರುವಂಥದ್ದು. ಈಗ ಮಳೆ ಕೂಡ ಸ್ವಲ್ಪ ಸಾಕಷ್ಟು ತೀವ್ರ ಆಗಿದೆ. ಸೊ ಹಿನ್ನೆಲೆಯಲ್ಲಿ ಮತ್ತೆ ಗುಡ್ಡ ಕುಸಿತ ಆಗುವ ಹಿನ್ನೆಲೆಯಲ್ಲಿ ಈಗ ಎಲ್ಲ ಕಾರ್ಯಾಚರಣೆಗಳನ್ನು ಸ್ಥಗಿತಗೊಳಿಸಿರುವಂಥದ್ದು. ನಾಲ್ಕೈದು ಜೆ ಸಿ ಬಿಗಳ ಮೂಲಕ ಇನ್ನೊಂದು ಮಣ್ಣು ತೆರವು ಮಾಡಲಾಗಿತ್ತು. ಈಗ ಸದ್ಯಕ್ಕೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ಮಾತ್ರ ಮಣ್ಣು ತೆಲೆ ತೆರಲಾಗಿದೆ. ಇನ್ನೂ ಕೂಡ ಅರವತ್ತರಷ್ಟು ಮಣ್ಣು ಬಾಕಿ ಇರುವಂಥದ್ದು. ಅದರ ಅಡಿಯಲ್ಲೇ ಕಾರು ಕೂಡ ಇದೆ ಎಂದು ಹೇಳಲಾಗ್ತದೆ. ಸೊ ಇನ್ನು ಆ ಇನ್ನು ಮಣ್ಣಿನ ಅಡಿಯಲ್ಲಿ ಯಾರೆಲ್ಲ ಸಿಲ್ಕೊಂಡಿದ್ದಾರೆ ಅನ್ಕೊಂಡು ಹೇಳ್ಕೊಂಡು ಇನ್ನೂ ಶೋಧ ಕಾರ್ಯಾಚರಣೆ ಮುಂದುವರಿಬೇಕಷ್ಟೇ. ಸೊ ಈ ಮೂಲಕವೇ ಯಾರೆಲ್ಲ ಸಿಲ್ಕೊಂಡಿದ್ದಾರೆ ಇನ್ನೂ ಮಾಹಿತಿ ಏನೋ ಬಹಿರಂಗವಾಗ್ತದೆ. ಆದ್ರೀಗ ಈ ಕಾರ್ಯಾಚರಣೆಗೆ ಇದೀಗ ಮತ್ತೆ ಮತ್ತೆ ಏನೋ ಮಳೆ ಅಡ್ಡಿಯಾಗಿರುವಂಥದ್ದು. ಅದಲ್ಲದೆ ಮತ್ತೆ ಮತ್ತೆ ಅಲ್ಲಲ್ಲಿ ಬಿರುಕು ಮೂಡಿದೆ, ಮತ್ತೆ ಗುಡ್ಡ ಕುಸಿತ ಆಗುವ ಸಾಕಷ್ಟು ಭೀತಿ ಇರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ N D R F, S D R F ಪ್ರತಿಯೊಂದು ಕೂಡ ತಂಡಗಳು ಹಾಗೂ ಇಲ್ಲಿ ಸ್ಥಳೀಯ ಏನೋ ಸಿಬ್ಬಂದಿಗಳ ತಂಡಗಳು ಪ್ರತಿಯೊಂದು ಈಗ ಸ್ಥಳದಿಂದ ತೆರಳಿವೆ. ಎಲ್ಲ ತಮ್ಮ ವಾಹನ ಪರಿಕರಗಳನ್ನು ಹಿಡ್ಕೊಂಡು ಈಗ ಇಲ್ಲಿ ಸ್ಥಳದಿಂದ ತೆರಳಿರುವಂಥದ್ದು. ಇಲ್ಲಿ ಪ್ರತಿಯೊಂದು ಕಡೆಯಲ್ಲೂ ಕೂಡ ಗುಡ್ಡ ಕುಸಿತ ಭೀತಿ ಇದೆ. ಇಲ್ಲಿ ಇನ್ನು ರಸ್ತೆ ನಿರ್ಮಾಣದ ಹಿನ್ನೆಲೆಯಲ್ಲಿ I R B ಈ ಸಾಕಷ್ಟು ನೂರು ಮೀಟರ್ ಹೈಟ್ವರೆಗೆ ಏನೋ ಗುಡ್ಡವನ್ನು ಕೊರೆದು ಹಾಕಿತ್ತು. ಸೊ ಇದರಿಂದಾಗಿ ಅಲ್ಲಲ್ಲಿ ಗುಡ್ಡ ಕುಸಿತ ಭೀತಿ ಕಾಣಿಸಿಕೊಂಡಿದೆ. ಸೊ ankola ದ ಶಿರೂರು ಈ ಭಾಗದಲ್ಲಿ ಏನಿದೆ ಗುಡ್ಡ ಕುಸಿತವಾಗಿ ಸಾಕಷ್ಟು ಜನರು ತಮ್ಮ ಪ್ರಾಣಗಳನ್ನು ಕಳ್ಕೊಂಡಿದ್ರು. ಒಂದು ನಾಲ್ಕು ಮೃತದೇಹಗಳು ಇನ್ನು ಏನೋ ಗಂಗಾವಳಿ ನದಿಯಲ್ಲಿ ಪತ್ತೆಯಾಗಿತ್ತು. ಇನ್ನು ಇದರ ಇಫೆಕ್ಟಿನಿಂದಾಗಿ ಗಂಗಾವಳಿ ನದಿಯ ಆಪೋಸಿಟ್ ಸೈಡಲ್ಲಿ ಅಲ್ಲಿ ಒಂದು ಉಳುವೆರೆ ಗ್ರಾಮ, ಆ ಗ್ರಾಮಕ್ಕೂ ಕೂಡ ಸಾಕಷ್ಟು ಒಂದು ಹಾನಿಯಾಗಿ ಅಲ್ಲಿ ಕೂಡ ಓರ್ವ ಮಹಿಳೆ ಮೃತಗೊಂಡಿದ್ರು. ಅದಲ್ಲದೆ ಸುಮಾರು ಆರರಿಂದ ಏಳು ಮನೆ ಮನೆಗಳು ಸಂಪೂರ್ಣವಾಗಿ ನೆಲಸಮವಾಗಿದ್ದು, ಅದಲ್ಲದೆ ಸುಮಾರು ಹತ್ತರಷ್ಟು ಮನೆಗಳಿಗೂ ಭಾರಿ ಏನೋ ಹಾನಿಯಾಗಿತ್ತು. ಸುಮಾರು ಹದ್ ಹದಿನಾಲ್ಕರಿಂದ ಹದಿನೈದು ಜನರು ಹಾಸ್ಪಿಟಲಲ್ಲಿ ಕೂಡ ಅಡ್ಮಿಟ್ ಆಗಿದ್ದಾರೆ. ಸೊ ಇದರಿಂದಾಗಿ ಏನೋ ಭಾರಿ ದುರಂತವೇ ಈಗ ankola ದಲ್ಲಿ ನಡೆದಿರುವಂಥದ್ದು. ಸೊ ಇದೀಗ ಮತ್ತೆ ಗುಡ್ಡ ಕುಸಿಯುವ ಭೀತಿಯಿಂದ ಇನ್ನು ಸದ್ಯಕ್ಕೆ ಒಂದು ಕಾರ್ಯಾಚರಣೆಯನ್ನು ನಿಲ್ಲಿಸಲಾಗಿದೆ. ಸೊ ಈ ಪ್ರದೇಶ ಏನಿದೆ ಸಂಪೂರ್ಣವಾಗಿ ಭಾರಿ ಡೇಂಜರ್ ಆಗಿರುವಂಥದ್ದು. ಯಾವುದೇ ಕ್ಷಣದಲ್ಲಿ ಯಾವ ಸೈಡಲ್ಲಿ ಕೂಡ ಗುಡ್ಡ ಕುಸಿತ ಮತ್ತೆ ಕಾಣಿಸಿಕೊಂಡು ಬರುವುದು. ಸೊ ಸದ್ಯದ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಈ ಡೇಂಜರನ್ನು ಗಮನಿಸಿಕೊಂಡು ಏನು ಕಾರ್ಯಾಚರಣೆ ಸ್ಥಗಿತಗೊಳಿಸಿದೆ. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯಕ್ ಜೊತೆ ಭರತರಾಜ್ ಕಲ್ಲಡ್ಕ, Asianet Suvarna News, Karwar.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.